ಇವತ್ತಿನ ವಿಡಿಯೋದಲ್ಲಿ ನಾನು net pot ಬಗ್ಗೆ ನನಗೆ ಗೊತ್ತಿರೋದನ್ನು ತಿಳಿಸ್ಕೊಡ್ತೀನಿ. ನರ್ಸರಿಯಲ್ಲಿ ನೀವು ನೋಡ್ಬೋದು, ಹೆಚ್ಚಾಗಿ ನೆಟ್ ಪಾಟ್ಗಳನ್ನು ಬಳಸಿ ಅವರು ಗಿಡಗಳನ್ನು ಬೆಳೆಸಿರ್ತಾರೆ. net pot ಯಾಕೆ ಬಳಸ್ತಾರೆ ಅಂದರೆ, ತುಂಬ ಸ್ಲೋ ಆಗಿ ಬರೋವಂಥ ಗಿಡಗಳನ್ನು ಅವರು ತುಂಬ ಬೇಗ ಬರಬೇಕು ಗಿಡ ಅಂತ ಹೇಳಿ ಅವರು ನೆಟ್ ಪಾಟ್ನ ಬಳಸಿ ಗಿಡನ ರೆಡಿ ಮಾಡಿಟ್ಟಿರ್ತಾರೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಕೆಲವು ಪ್ಲ್ಯಾಂಟ್ಗಳಲ್ಲಿ ಮಾತ್ರ net ಪಾಟು ನಮಗೆ ಕಾಣ್ತಾ ಇರುತ್ತೆ ನೋಡಬೇಕಾದ್ರೆ. ಕೆಲವು ಪ್ಲ್ಯಾಂಟ್ಗಳಲ್ಲಿ ನಮಗೆ ಕಾಣೋದೇ ಇಲ್ಲ, ಒಳಗಡೆ ಇರುತ್ತೆ. ಅದರಲ್ಲೂ ದಾಸವಾಳದಲ್ಲಿ ನಿಮಗೆ ಕಾಣೋದೇ ಇಲ್ಲ, ಪಾಟು ಫುಲ್ಲು ಕವರ್ ಆಗಿರುತ್ತೆ ಮಣ್ಣಿಂದ, ಹಾಗಾಗಿ ನಿಮಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ನೀವು ರೀಪಾಟ್ ಮಾಡಬೇಕಾದ್ರೆ ನೆಟ್ ಇದೆಯಾ, ಪಾಟು ಇದ್ದರೆ ನೀವು ತೆಗೆದು ರೀಪಾಟ್ನ ಮಾಡಬೇಕು. ಇಂಡೋರ್ ಪ್ಲ್ಯಾಂಟ್ಗಳಲ್ಲಿ ಕಾಣ್ತಾ ಇರುತ್ತೆ net ಪಾಟು, ಹಾಗಾಗಿ ನಿಮಗೆ ಈಸಿಯಾಗಿ ಈ net pot ಇದೆ ತೆಗಿಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ಕೆಲವು ಗಿಡಗಳು ಏನೂ ಆಗಲ್ಲ, ಆದರೆ ಇನ್ನೂ ಕೆಲವು ಗಿಡಗಳಿಗೆ ಬೇರು ಹರಡ್ಕೊಳ್ಳೋಕ್ಕೆ ಜಾಗ ಸಾಲದಲ್ಲೇ ಅವು ಸತ್ತು ಕೂಡ ಹೋಗುತ್ತೆ. ಗಿಡ ತುಂಬ ದಿನ ಇರೋದಿಲ್ಲ. ರೀಪಾಟ್ ಮಾಡಬೇಕಾದ್ರೆ ನೀವು ಅದನ್ನು ತೆಗೆದು ನೀವು ರೀಪಾಟ್ ಮಾಡಿದ್ರೆ ಮಾತ್ರ ನೀವು ಗಿಡಗಳನ್ನು ಬದುಕಿಸ್ಕೊಳ್ಬೋದು. ಇಂಡೋರ್ ಪ್ಲ್ಯಾಂಟಲ್ಲಿ ಯಾವ ರೀತಿ ನೆಟ್ ಪಾಟ್ನ ಹಾಕಿರ್ತಾರೆ ಅಂತ ನೀವು ಈ ವಿಡಿಯೋದಲ್ಲಿ ನೋಡ್ಬೋದು. ನಾನು ಅದನ್ನು ಇಂಡೋರ್ ಪ್ಲ್ಯಾಂಟ್ನ ರೀಪಾಟ್ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. net ಪಾಟು ಮಣ್ಣಿಂದ ಮೇಲೆ ಕಾಣ್ತಾ ಇದೆ, ಹಾಗಾಗಿ ನನಗೆ ಗೊತ್ತಾಯಿತು. ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ, ಯಾವ ರೀತಿ ನೆಟ್ ಪಾಟ್ನ ತೆಗಿಬೇಕೋ ಬೇಡವೋ, ಯಾವ ರೀತಿ ರೀಪಾಟ್ ಮಾಡೋದು ಅಂತ. ಎಲ್ಲ ಸೀಸನಲ್ಲೂ ಇರುತ್ತೆ ಈ ಗಿಡ, ಎಲ್ಲ ಸೀಸನಲ್ಲೂ ಅದು ತುಂಬ ಚೆನ್ನಾಗಿರುತ್ತೆ. ಅಂಥ ಗಿಡಗಳಿಗೆ ನೀವು ನೆಟ್ ಪಾಟ್ನ ತೆಗೆದು ರೀಪಾಟ್ನ ಮಾಡಿ. ಇದು ಒಂದೇ ಒಂದು ಸೀಸನಲ್ಲಿ ಅಷ್ಟೇ ಇರೋದು ಆ ಗಿಡ. ಈಗ ಒಂದು 6 ತಿಂಗಳು ಇದ್ದು ಅದು ಸತ್ತೋಗುತ್ತೆ ಗಿಡ ಅನ್ನೋದಕ್ಕೆ ನೆಟ್ ಪಾಟ್ನ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಈ ನೆಟ್ ಪಾಟ್ನ ತೆಗಿಬೇಕಾ, net pot ಸಮೇತ ನಾವು ಗಿಡನ ನೆಡಬೇಕಾ ಅನ್ನೋದು ಕನ್ಫ್ಯೂಷನ್ ಇರುತ್ತೆ. ಆದಷ್ಟು ನೀವು ನೆಟ್ ಪಾಟನ್ನು ತೆಗೆದು ನೀವು ಗಿಡನ ಬೆಳೆಸಬೇಕು. net pot ಸಮೇತ ನೀವು ಬೆಳೆಸಿದ್ರೆ ಒಂದು ವರ್ಷ ಮಾತ್ರ ಆ ಗಿಡ ಬದುಕಿರುತ್ತೆ, ಆಮೇಲೆ ಆ ಗಿಡನ ನೀವು ಕಳ್ಕೊಳ್ತೀರ. ಹಾಗಾಗಿ ನೆಟ್ ಪಾಟನ್ನು ತೆಗೆದು ನೀವು ರೀಪಾಟ್ ಮಾಡಿ. ಇಲ್ಲಿ ನಾನು ವಿಡಿಯೋದಲ್ಲಿ ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಬೇರಿರೋದ್ರಿಂದ ನಾನು ಕೈಯಿಂದನೇ ತೆಗಿತಾ ಇದ್ದೀನಿ. ಈಗ ಈ ಇಂಡೋರ್ ಪ್ಲ್ಯಾಂಟಲ್ಲಿ ಚಿಕ್ಕ ಬೇರಿರೋದ್ರಿಂದ ಕೈಯಿಂದ ನಾವು ತೆಗಿಬೋದು. ಈಗ ನಾವು ದಾಸವಾಳದ ಗಿಡನ ನಾವು ರೀಪಾಟ್ ಮಾಡಬೇಕಾದ್ರೆ ಈ ಥರ ಪಾಟ್ ಇತ್ತು ಅಂದರೆ ನೀವು ಅದಕ್ಕೆ ಕಟ್ ಮಾಡಿ ತೆಗೆದು ನೀವು ರೀಪಾಟ್ನ ಮಾಡಬೇಕು.
ಪಾಟು ತುಂಬ ಡ್ರೈ ಇದೆ, ನೆಟ್ ಪಾಟಲ್ಲೂ ಕೂಡ ಮಣ್ಣು ಫುಲ್ಲು ಡ್ರೈ ಇದೆ ಅಂದಾಗ ನೀವು ಆ net pot ಸಮೇತ ಗಿಡನೂ ಕೂಡ ನೀವು ನೀರಲ್ಲಿ ನೆನೆಸಿಡಬೇಕು. ಆವಾಗ ನಿಧಾನಕ್ಕೆ ಮಣ್ಣು ಬಿಡಿಸ್ಕೊಳ್ಳುತ್ತೆ, ಆಗ ನೆಟ್ ಪಾಟ್ನ ತೆಗಿಯೋಕ್ಕೆ ಈಸಿ ಆಗುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಈಗ ಥಂಡಿ ಇದೆ, ಅದು ಹಸಿ ಇರೋದ್ರಿಂದ ನನಗೆ ಈಗ ಸಲೀಸಾಗಿ ಬಂತು. ಎಲ್ಲ ಸೀಸನಲ್ಲೂ ಕೂಡ ನೀವು ನೆಟ್ ಪಾಟ್ನ ತೆಗೆದು ನೀವು ರೀಪಾಟ್ನ ಮಾಡ್ಕೊಳ್ಬೋದು. ಆದಷ್ಟು ನಾನು ನರ್ಸರಿಯಿಂದ ತಂದಿರೋಂಥ ಮಣ್ಣನ್ನು ಬಳಸೋದಿಲ್ಲ ರೀಪಾಟ್ಗೆ. ನರ್ಸರಿಯಿಂದ ನೀವು ಗಿಡ ತಂದು ರೀಪಾಟ್ ಮಾಡ್ತೀನಿ ಅನ್ಬೇಕಾದ್ರೆ ನೀವು ಮಣ್ಣು ನರ್ಸರಿಯಿಂದ ತಂದಿದ್ದ ಪಾಟಲ್ಲಿ ತುಂಬ ಚೆನ್ನಾಗಿದೆ ಮಣ್ಣು, ಇದನ್ನು ಬಳಸ್ಕೊಳ್ಬೋದು ಅಂತ ನಿಮಗೆ ಅನಿಸುತ್ತೆ. ಆದರೆ ನೀವು ಅದ್ರ ಜೊತೆಗೆ ನಿಮ್ಮ ವಾತಾವರಣದಲ್ಲಿ ಇರುವಂಥ ಮಣ್ಣನ್ನು ಕೂಡ ಮಿಕ್ಸ್ ಮಾಡಿ ರೀಪಾಟ್ನ ಮಾಡಿ. ಆ ಮಣ್ಣು ಚೆನ್ನಾಗಿಲ್ಲ ಅಂದರೆ ಬಳಸಬೇಡಿ, ಮಣ್ಣು ಚೆನ್ನಾಗಿದೆ ಬಳಸ್ಬೋದು ಅನ್ನೋದಾದರೆ ನಿಮ್ಮ ವಾತಾವರಣದಲ್ಲಿರೋವಂಥ ಮಣ್ಣು ಮತ್ತು ನರ್ಸರಿಯಿಂದ ತಂದಿರೋ ಪಾಟಲ್ಲಿರೋವಂಥ ಮಣ್ಣನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ರೀಪಾಟ್ಗೆ ಬಳಸ್ಬೋದು. ಇಂಡೋರ್ ಪ್ಲ್ಯಾಂಟಿಗೆ ನಾನು ಬರೀ ಮಣ್ಣನ್ನು ಹಾಕ್ತಿದ್ದೀನಿ, ಅದ್ರ ಜೊತೆಗೆ ನೀಮ್ ಪೌಡರ್ ಮಾತ್ರ ಹಾಕ್ತಿದ್ದೀನಿ, ಯಾವುದೇ ರೀತಿ ಗೊಬ್ಬರ ಬೇಡ. ಪ್ಲೈನಾಗಿರೋ ಅಂಥ ಮಣ್ಣನ್ನು ಹಾಕ್ತಿದ್ದೀನಿ ನಾನು. ಯಾವುದೇ ರೀತಿಯ ಗಿಡಗಳನ್ನು ನೀವು ನರ್ಸರಿಯಿಂದ ತಂದಾಗ net pot ಇದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಿನೇ ರೀಪಾಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ನೀವು ತಂದ ತಕ್ಷಣ ನಾವು ನೆಟ್ ಪಾಟ್ನ ನೋಡಿ ರೀಪಾಟ್ ಮಾಡಲೇಬೇಕಾ ಅಂದರೆ ತೊಂದರೆ ಇಲ್ಲ. 6 ತಿಂಗಳಿಂದ 1 ವರ್ಷದವರೆಗೂ ನೀವು ಇಡ್ಬೋದು ಗಿಡನ, ಅನಂತರನೂ ಕೂಡ ನೀವು ರೀಪಾಟ್ನ ಮಾಡ್ಬೋದು. ಆದರೆ ಗಿಡ ನೀವು ನೋಡ್ಕೊಳ್ಬೇಕು ಯಾವ ರೀತಿ ಹೆಲ್ದಿಯಾಗಿದೆಯೋ ಇಲ್ವೋ ಅಂತ. ಹೆಲ್ದಿಯಾಗಿದೆ ಅಂದರೆ ಸ್ವಲ್ಪ ಟೈಮು ನೀವು ಬಿಟ್ಟು ರೀಪಾಟ್ನ ಮಾಡ್ಬೋದು. ಅದ್ರ ಜೊತೆಗೆ ನೆಟ್ ಪಾಟನ್ನು ನೀವು ತೆಗೆದ ಮೇಲೆ ನೆಟ್ ಪಾಟ್ಗಳನ್ನು ಎಸಿಬೇಡಿ. ನೀವು ಯಾವ್ದಾದ್ರು ಸೀಡ್ಸನ್ನು ಬೆಳಿಬೇಕು ಅಂತ ಇದ್ದಾಗ ನೀವು ಅದರೊಳಗಡೆ ಹಾಕಿ ನೀವು ಬೆಳೆಸ್ಬೋದು. ಹಾಗಾಗಿ net pot ಕೂಡ ನಮಗೆ ಯೂಸ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು net pot ಬಗ್ಗೆ ನನಗೆ ಗೊತ್ತಿರುವಂಥ ವಿಷಯಗಳನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.